ಏರಿಕೆಯಾಗಿದೆ ಕುಮಟಾದ ಸಂತೆಯಲ್ಲಿ ಹಣ್ಣು ತರಕಾರಿ ಮಾರಾಟಕ್ಕೆ ಕೊಂಡೊಯ್ಯುತ್ತಿದ್ದ ಸಂದರ್ಭದಲ್ಲಿ ರಾತ್ರಿ ಮೂರು ಗಂಟೆ ಆಸುಪಾಸಿನಲ್ಲಿ ಲಾರಿ ಪಲ್ಟಿಯಾಗಿದ್ದು ಇದುವರೆಗೂ ಹತ್ತು ಜನ ಮೃತಪಟ್ಟಿದ್ದಾರೆ ಇನ್ನು ಲಾರಿ ಪಲ್ಟಿಯಾದ ಪರಿಣಾಮ ಇಂದು ಬೆಳ್ಳಂಬೆಳಗ್ಗೆ ಎಂಟು ಜನ ಸಾವಿಗೀಡಾದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿ ನಡೆದಿದ್ದು ಇನ್ನುಳಿದ ಗಾಯಾಳುಗಳನ್ನು ರಾತ್ರಿ ನಾಲ್ಕು ಗಂಟೆಗೆ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದರು ಚಿಕಿತ್ಸೆ ಫಲಕಾರಿಯಾಗದೆ ಇನ್ನಿಬ್ಬರು ಮೃತಪಟ್ಟಿದ್ದು ಇದೀಗ ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿಕೆಯಾಗಿದೆ ಕುಮಟಾದ ಸಂತೆಯಲ್ಲಿ ಹಣ್ಣು ತರಕಾರಿ ಮಾರಾಟಕ್ಕೆ ಕೊಂಡೊಯ್ಯುತ್ತಿದ್ದ ಸಂದರ್ಭದಲ್ಲಿ ರಾತ್ರಿ ಮೂರು ಗಂಟೆ ಆಸುಪಾಸಿನಲ್ಲಿ ಲಾರಿ ಪಲ್ಟಿಯಾಗಿದ್ದು ಇದುವರೆಗೂ ಹತ್ತು ಜನ ಮೃತಪಟ್ಟಿದ್ದಾರೆ ಇನ್ನು ಆರು ಜನರು ಗಂಭೀರ ಸ್ಥಿತಿಯಲ್ಲಿದ್ದು ಏನೂ ಹೇಳಲಾಗುತ್ತಿಲ್ಲ ಲಾರಿಯಲ್ಲಿ ಒಟ್ಟು ಇಪ್ಪತ್ತೈದಕ್ಕೂ ಹೆಚ್ಚು ಜನರಿದ್ದು ಇನ್ನುಳಿದವರು ಹುಬ್ಬಳ್ಳಿ ಕಿಮ್ಸ್ ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಮೃತಪಂಟವರ ಪೈಕಿ ಒಟ್ಟು ಒಂಬತ್ತು ಜನ ಸವಣೂರು ನಿವಾಸಿಗಳೆಂದು ಹೇಳಿದ್ದಾರೆ ರಾತ್ರಿ ಸವಣೂರ್ನಿಂದ ಎಲ್ಲಾಪುರ್ ಒಂಟಿದ ಗಾಡಿ ಸಂತಿ ಗಾಡಿ ಅದ ಅದ್ರಾಗ ಹಮಾಲಿಗೆ ಗಾಡಿ ಪಲ್ಟಿ ಆಗೈತಿ ರಾತ್ರಿ ಮೂರೂವರೆ ಮೂರು ಗಂಟೆ ಸುಮಾರು ಅದ್ರಾಗ ಒಂದ ಒಂಬತ್ ಮಂದಿ ಅಲ್ಲೇ ಡೆತ್ ಆಗಿದೆ ಒಂದ್ ಇಲ್ಲೇ ಡೆತ್ ಆಗಿದೆ ಔಟ್ ಆಫ್ ಹತ್ತು ಅಡ್ಮಿಂಟನ್ ಔಟ್ ಆಫ್ ಡೆಂಜರ್ ಅದಾರ ಆರಾಮ್ ಅದಾರ ನಾವು ಮಾತಾಡ್ ಬಂದಿವಿ ನಮ್ಮ ನಿಮ್ಮ ಮೆಂಬರ್ ಅವ್ರು ಮಾತಾಡ್ಯಾರ ನಮ್ಮ ಕಮಿಟಿ ಬೇರೆ ಮೆಂಬರ್ ನನ್ನ ಕೂಡ ಬಂದಿದ್ದಾರೆ ಅವರು ಮಾತಾಡ್ಯಾರ ಅವ್ರು ಏನು ಗಾಬರಿ ಪಡೆಯೋದು ಅವಶ್ಯ ಇಲ್ಲ ಅಡ್ಮಿಟ್ ಆಗೋರು ಎಲ್ಲರೂ ಆರಾಮ್ ಅದಾರ ಒಂದು ಡೆತ್ ಇದೆ ಪಿ ಎಂಗೆ ಟ್ರೈ ಪೊಲೀಸ್ ಪೊಲೀಸರು ಬರ್ತಾರ ಆಗಸ್ಟ್ ಲಘು ಪಿ ಮಾಡ್ಸಿ ಮಾಡಿಸಿ ಕಳಿಸ್ತೀವಿ ಸರ್ ಎಲ್ಲಾರು ಮೂವತ್ತ ಮೂವತ್ತೈದು ನಲವತ್ತ ಎಲ್ಲಾರು ಹೆಂಗ್ ಅದಾರ ವಯಸ್ಸು ಯಾರ್ದು ಎಕ್ಸಾಕ್ಟ್ ನಮ್ಗೆ ಗೊತ್ತಿಲ್ಲ ಆದ್ರೆ ಎರಡು ಮಂದಿ ಫಾರ್ಟಿ ಫೈವ್ ಇಯರ್ಸ್ ಇದಾರೆ ಮಿಕ್ಕಿದ ಎಲ್ಲಾ ಮಂದಿ ಇದಾರಲ್ಲ ಟ್ವೆಂಟಿ ಮತ್ತು ಥರ್ಟಿ ಇನ್ ಬಿಟ್ವೀನ್ ಇದಾರೆ ಯಂಗ್ ಇದಾರೆ ಇನ್ನು ಒಬ್ಬರದು ಎರಡು ಎರಡು ತಿಂಗಳ ಇದು ಮದುವೆ ಆಗಿ ಇದು ಆಗ್ಬಿಟ್ಟಿದ್ದಾರೆ ಸರ್ ಈಗ ಸೌನು ನಲ್ಲಿ ಒಂದ್ ಮಾಹೋಲ್ ಇದು ಆಗ್ಬಿಟ್ಟಿದೆ ಸರ್ ಒನ್ ಟೈಪ್ ಆಫ್ ಕಾಬಡಿ ಆಗ್ಬಿಟ್ಟಿದೆ ಸರ್ ಹತ್ತು ಮಂದಿ ನಮ್ ಆಲ್ಸೋ ಇದು ಇದಾರಲ್ಲ ಲೋಕಲ್ ಸೌನೂರ್ ನಾವು ನಾವು ಸೌನೂರ್ ಅವ್ರಿ ಇವ್ರ ಅಂಜುಮನ್ ಮೆಂಬರ್ ನಮ್ದ ನಾವು ಒಂದು ಜಿಮ್ಮೆದಾರಿ ಕಮಿಟಿಯಾಗ ಅಧ್ಯಕ್ಷ ಇದೀವಿ ಎಲ್ಲ ಸೋನೂರು ಡೆತ್ ಆಗೋರು ಸೌರ ಸೋನೂರ್ ಅವರು ಇಂಜರ್ಡ್ ಆಗೋರು ಎಲ್ಲ ಸೋನೂರು ಇಪ್ಪತ್ತೈದು ಜನ ಹೌದೌದು ಅದ ಸರ್ ಈಗ ಗಾಡಿ ಊಟಕ್ಕೆ ಮಾಡಕ್ ಬಂದ್ ಏನಾರ ಆಗಿತ್ತು ಅದ ಪಲ್ಟಿ ಆಗಿದೆ ಎಕ್ಸಾಕ್ಟ್ ಹೆಂಗಾಗಿದೆ ಈಗ ನಮ್ಗೆ ನಾಲ್ಕು ಗಂಟೆ ಕಾಲ್ ಬಂದ್ಮೇಲೆ ಗೊತ್ತಾಗಿತ್ತು ಗಾಡಿ ಆಕ್ಸಿಡೆಂಟ್ ಆಗಿತ್ತು ಓಕೆ ಸರ್ ಥ್ಯಾಂಕ್ಸ್